ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಚಪಾಟಿಯಾಗಿ ಯಾರಲ್ಲಿ ಯಾರ್ಯಾರು ಬಂದಿಲ್ಲ, ಜಾಸ್ತಿ ಜಾಸ್ತಿ ಜನ ಬಂದಿಲ್ಲ ಯೂಟ್ಯೂಬ್ ಇದರೊಳಗೆ ಮಾರ್ಕೆಟಿಗೆ. ಓಕೆ, ಇವತ್ತು ಜೋಳ ಮರಿ ತೋರಿಸ್ತೀನಿ, ಎಲ್ಲ ಏನೇನು ಬಂದ ಅಂತ ತೋರಿಸ್ತೀನಿ ನಿಮಗೆ. ಸ್ಟಾರ್ಟಿಂಗ್ ಪ್ರಶಾಂತಿಂದ ಸ್ಟಾರ್ಟ್ ಮಾಡೋಣ. ಪ್ರಶಾಂತ, ಏನು ರೇಟ್ ಇದಾವೆ?
ಅಣ್ಣ ಇವು ಹತ್ತುವರೆ ಹನ್ನೊಂದು ಸಾವಿರ ಅದ ಮಟ ಅದಾವ.
ಹತ್ತುವರೆ ಹನ್ನೊಂದು ಸಾವಿರ ರೂಪಾಯಿ ಇದಾವೆ.
ಕೇಳ್ತಾರ ಹತ್ತು ಸಾವಿರ, ಹತ್ತುವರೆ ಕೇಳ್ತಾರ.
ಹಾಂ, ಹತ್ತುವರೆ ಕೇಳ್ತಾರೆ. ಏನು ಮಟನ್ ಬರ್ಬೋದು?
ಅಣ್ಣ ಒಂದು ಹದಿನಾರರಿಂದ ಹದಿನೇಳು ಕೆ ಜಿ ಮಟನ್.
ಹದಿನಾರು ಹದಿನೇಳು ಕೆ ಜಿ ಬರ್ಬೋದು ಅಂತ ಹೇಳ್ತಾರೆ ಪ್ರಶಾಂತ್ ಅವರು. ಓಕೆ,
ನಾವು ಬರುತ್ತೆ ಹದಿನೆಂಟು ಕೆ ಜಿ.
ಹ್ಞೂ ಓಕೆ ಓಕೆ, ಬರ್ರಿ ಬರ್ರಿ ಬರ್ರಿ. ಎಲ್ಲ ಸ್ಟಾರ್ಟಿಂಗ್ ಎಲ್ಲ ವಿಡಿಯೋ ಲೈವ್ ಮಾಡೀನಿ. ಸ್ಟಾರ್ಟಿಂಗ್ ಎಲ್ಲರೂ ಸ್ಟಾರ್ಟಿಂಗಲ್ಲಿ ಲೈಕ್ ಮಾಡಿರಿ, ವಿಡಿಯೋಗೆ ಲೈಕ್ ಮಾಡಿ ಕಮೆಂಟ್ ಮಾಡಿರಿ. ಓಕೆ ಓಕೆ, ಸ್ಟಾರ್ಟ್ ಆದು. ಅಸ್ಲಾಂ ಅಲೈಕುಮ್, ನಮಸ್ತೆ ಎಲ್ಲರಿಗೆ. ಲೈವ್ ಬಂದೀನಿ, ಎಲ್ಲರೂ ನೋಡ್ರಿ. ಓಕೆ, ಇವತ್ತು ಕರಿಯಪ್ಪರದು ಹೊಸ ಲಾಟ್ ಬಂದಿದ್ದು ನೋಡ್ರಿ. ಮಿಥುನ್ ಹಾಯ್ ಅಣ್ಣ, ಹಲೋ. ರಾಘವೇಂದ್ರ ಡಿ ಅಣ್ಣ, ಟಿಫನ್ ಆಯ್ತಾ? ಟಿಫನ್ ಇನ್ನೂ ಇಲ್ರಿ, ಸ್ವಲ್ಪ ವಿಡಿಯೋ ಮಾಡಿ ಒಂದು ಸ್ವಲ್ಪ ಚೆನ್ನಾಗಿ ಕುರಿ ಹಾಕೋದಿದ್ದು, ಚೆನ್ನಾಗಿ ಕುರಿ ಹಾಕ್ಬಿಟ್ಟೆ. ಓಕೆ, ಮತ್ತೆ ಆರಾಮಣ್ಣ? ಆರಾಮಿದ್ದೀನಿ ಮಿಥುನ್, ನೀವು ಆರಾಮಿದ್ದೀರಾ? ಇವ್ರಿ ಇವರಿಗೆ ಭಾಳ ಜನ ಏನಂತಾರೆ ಅಂದರೆ, ಈಗ ರೇಟಿಂಗ್ ಕೇಳಿ ಈ ಕಡೆ ಹೇಳಿದ್ರು ಕಡಿಮೆ ಹೇಳ್ತಾರೆ ಭಾಳ ಜನ ಅಂತಾರೆ. ಈಗ ವ್ಯಾಪಾರ ಮಾಡೋರು ಕಡಿಮೆ ಜನ ಹೇಳ್ತಾರೆ ಅಂತ ಹಿಂಗೆ ಹೇಳ್ತಾರೆ. ಅದಕ್ಕೆ ನಾನೇನು ಮಾಡ್ತೀನಿ, ನಾನೇ ಒಂದು ಅಪ್ರಾಕ್ಸ್ ಹೇಳ್ಬಿಡ್ತೀನಿ. ಅಂದರೆ ಫೈನಲ್ ಫೈನಲ್ ಎಷ್ಟು ಮಟ್ಟ ಆಗ್ಬೋದು ಅಂತ ನಾನೇ ನಿಮಗೆ ಹೇಳ್ತೀನಿ. ಓಕೆ, ಜುನೇದ್ ಶೇಖ್ ಅಸ್ಲಾಂ ಅಲೈಕುಮ್. ವಾಲೇಕುಮ್ ಅಸ್ಲಾಂ. Rajesha hello brother, hi brother, ಹೇಗಿದ್ದೀರಾ? ಯಾವ ಊರು? ಹಾವೇರಿ. ವೈಟ್ ಫೈಟರ್ ಮರಿ ತೋಸ್ರಿ ಬ್ರದರ್. ಓಕೆ, ತೋರಿಸ್ತೀನಿ. ಯಾರು ಬಂದರೆ. Love from Shiv Sagara. Okay, ತೋರಿಸ್ತೀನಿ. ಕಮೆಂಟ್ಸು ಓದ್ತಿರ್ತೀನಿ ಹಂಗೆ ನಿಮ್ಗೆ ಜೊತೆ ತೋರಿಸ್ತೀನಿ. ಯಾವ ಊರು ರೀ ಅಣ್ಣಾರೇ? ಹಾಂ, ಎಂಥದ್ದು?
ಕೂರ್ಗುಂಡ.
ಕೂರ್ಗುಂದ. ಏನು ಕುರಿ ಕಾರ? ಎಷ್ಟಿದಾವೆ ಕುರಿ ನಿಮ್ಮವು?
ಒಂದು ಐವತ್ತು ಐವತ್ತು.
ಹಾಂ, ಐವತ್ತಿದಾವೆ ಕುರಿ. ಓಕೆ, ಅವ್ರು ಕುರಿ ಕಾರ, ಅದಕ್ಕೆ ವಿಡಿಯೋ ನೋಡೋದಿದ್ರೆ ಹಂಗೆ ಹಂಗೆ ಜಸ್ಟ್ ಮಾತಾಡಿ ನಿಮಗೆ. ಈಗ ತೋರಿಸ್ತೀನಿ ನೋಡ್ರಿ. ಇವತ್ತು ಬಂದ ಇವು ಹೊಸ ಲಾಟ್ ಇವು. ರೇಟ್ ಹೇಗಿದೆ ಬ್ರದರ್? ಪವನ್ ಕುಮಾರ್, ರೇಟ್ ಒಂದು ಲೆಕ್ಕಕ್ಕೆ ಇದಾವ್ರಿ. ನೀವು ತಗೋಬೇಕು, ಹೆಂಗೆ ತಗೋಬೇಕು, ಹೆಂಗೆ ತಗೊಂತೀರ ಅದ್ಮೇಲೆ ಡಿಪೆಂಡ್ ಇದೆ. ಓಕೆ ಅಣ್ಣ, ಫೋನ್ ಪಿಕ್ ಮಾಡಿ ಅಂತ ರೀ. ಫೋನ್ ಪಿಕ್ ಮಾಡಿ, ಈಗ ಫೋನ್ ಕಾಲ್ ಮಾಡಕ್ಕೆ ಹೋಗ್ಬಿಡ್ರಿ. ಓಕೆ, ಬೆಳ ನನಗೆ ಹೇಳ್ತೀನಿ ನೋಡ್ರಿ, ಫಸ್ಟ್ ಫೋನು ಜಾಸ್ತಿ ಬರ್ತಾವೆ. ಯಾರು ಜಾಸ್ತಿ ಫೋನ್ ಮಾ ಒಂದಿಂದ ಎರಡು ಸತಿ ಫೋನ್ ಮಾಡಕ್ಕೆ ಹೋಗ್ಬಿಡ್ರಿ. ಒಂದು ಸತಿ ಮಾಡ್ರಿ, ಎರಡು ಸತಿ ಮಾಡ್ರಿ. ಇಲ್ಲಾಂದ್ರೆ ವಾಟ್ಸಪ್ ಒಳಗೆ ರೆಕಾರ್ಡಿಂಗ್ ಮಾಡಿರಿ. ರೆಕಾರ್ಡಿಂಗ್ ಇಲ್ಲಾಂದ್ರೆ ಏನೋ ಬರ್ದು ಹಾಕ್ರಿ, ನಾನು ರಿಪ್ಲೈ ಮಾಡೇ ಮಾಡ್ತೀನಿ, ಇಲ್ಲ ಅಂತಿಲ್ಲ. ಯಾಕಂದ್ರೆ ನಾನು ಬೆಳಗ್ಗೆ ಐದು ಗಂಟೆಗೆ ಮನೆ ಬಿಟ್ಟರೆ, ಓಕೆ, ಬೆಳಗ್ಗೆ ಐದು ಗಂಟೆಗೆ ಬಿಟ್ಟರೆ ನಾನು ಸೀದಾ ರಾತ್ರಿ ಹೋದೆ ಒಂಬತ್ತುವರೆ ಹತ್ತು ಗಂಟೆಗೆ. ಹಿಂಗೆಲ್ಲ ಬೇರೆ ಕೆಲಸ ಭಾಳ ಇರ್ತಾವೆ ನಾವು. ಅವು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ರೆ ನಿಮಗೆ ಅರ್ಥ ಆಗ್ತೈತಿ. ನಾನು ಮಾಡಲ್ಲ ಅಷ್ಟೇ, ಅದ್ರದ್ದು ತೋರಿಸ್ತೀನಿ ನಿಮ್ಗೆ ಒಂದು ದಿವಸ ವಿಡಿಯೋ ಮಾಡಿ. ಈಗ ಸದ್ಯಕ್ಕೆ ಈ ಮರಿ ನೋಡಿ ತೋರಿಸ್ತೀನಿ, ಎಲ್ಲೆಲ್ಲ ಒಂದೊಂದೇ ಒಂದೊಂದೇ ತೋರಿಸ್ತೀನಿ. ಓಕೆ, ಏನು ರೇಟ್ ಇದಾವು ಮಲ್ಲೇಶ್?
ಅವೆಲ್ಲ ಏಳುವರೆ, ಆರು ಸಾವಿರದ ಎಂಟುನೂರು, ಆರೂವರೆ.
ಹಾಂ, ಆ ಏ ಹೊಡಿಬೇಡ ಹೊಡಿಬೇಡ, ಲೈವ್ ಇದ್ದೀನಿ ಲೈವ್ ಇದ್ದೀನಿ. ಆರೂವರೆಯಿಂದ ಎಂಟು ಎಂಟು ಆರೂವರೆಯಿಂದ ಏಳುವರೆ ಮಟ್ಟ ಇದೆ ಅಂತ ನೋಡಿ.
ಏಳುವರೆ, ಆರೂವರೆ.
ಓಕೆ, ತೋರಿಸ್ತೀನಿ ತಡ್ರಿ ನಿಮಗೆ. ವೈಟ್ ಮರಿ ಹಾಂ ಇಲ್ಲ ಐತೆ ನೋಡ್ರಿ, ವೈಟ್ ಮರಿನೇ ಯಾರು ಅಂತಿದ್ರಲ್ಲ, ಇಲ್ಲ ಐತೆ ನೋಡ್ರಿ. ಒಂದು ನಿಮಿಷ ಒಂದು ಲೈವ್ ಇದೀನಿ ತಡಿ, ಒಂದು ನಿಮಿಷ ಲೈವ್ ಇದೀನಿ. ಇಲ್ಲಿ ನೋಡ್ರಿ, ಒಳ್ಳೆ ಮರಿ ಅಂದ್ರೆ ಇಲ್ಲ ಐತೆ ನೋಡ್ರಿ. ನೋಡ್ರಿ ಒಳ್ಳೆ ಮರಿ, ಬಿಳಿ ಮರಿ ಒಳಗೆ ಬಿಳಿ ಮರಿ ಒಳಗೆ ಒಳ್ಳೆ ಗಟ್ಟಿ ಮರಿ ಐತಿ.
ಸರ್ಕಾರ ದೊಡ್ಡ ಯಾಕಡ್ತ ಮಾಡ ಬಿಳಿಯ ಮಾಡ.
ಮತ್ತೆ ಅಣ್ಣ ಹನುಮಂತ ಅಣ್ಣ ನಮಸ್ತೆ, ಆರಾಮಿದ್ರಿ? ಇದು ಭಾರಿ ಐತೆ ನೋಡ್ರಿ, ಕೊಂಬ್ ಗಿಮ್ಮು ಭಾಳ ಚೆನ್ನಾಗಿದಾವ. मोहम्मद शुएब हिंदी में बोलो. हिंदी में भाई आज हावेरी मार्केट को आया मैं. बच्चे अच्छे अच्छे हैं, देखो बच्चे कैसे है, कैसे क्वालिटी के लेते हैं उसके ऊपर डिपेंड रहते हैं. बच्चे आपको साढ़े सात हज़ार से साढ़े बारह हज़ार तक भी मिलते हैं, क्वालिटी के ऊपर डिपेंड रहता है, ठीक है. अभी ऐसा बच घट बच्चा ही देखो आप, जवारी कोसा भी लो साढ़े आठ नौ हज़ार बोलते हैं. ऐसा ऐसा बड़ा भी सिर्फ बाल में रहता है, ऐसा कुछ भी उसमें वो नहीं रहता, हल्का रहता है. ऐसे बच्चे आपको साढ़े नौ दस में मिलते हैं. मगर ऐसे बच्चे साढ़े नौ दस हज़ार क्यों मिलते हैं बोले तो ये, ये बनने वाली चीज़ रहती है, क्वालिटी वाली रहती है इसलिए.
ಬೇರಪ್ಪ
ಕಿತ್ತೂರು ಮಾರ್ಕೆಟಿಗೆ ಮಾಡಿ ಅಣ್ಣ, ಕಿತ್ತೂರಿಗೆ ಬರನ್ರಿ. Okay bye. White fighter sheep ಓನ. This is Karnataka YouTube channel, not Hindi, only Kannada.
ಅವನಿಗೆ ಎಣ್ಮರಿ ಕೇಳ್ತ ಹಂಗಾಗಿ.
Mithu ನಾವೆಲ್ಲ ಕಮೆಂಟ್ ಮಾಡಿಬಿಡ್ರಿ, ಯಾಕಂದ್ರೆ ಸಬ್ಸ್ಕ್ರೈಬರ್ಸ್ ಅಂದ್ರೆ ಎಲ್ಲ ಬೇಕು.
ಇಲ್ಲ, ಆಗಿಲ್ಲ. ಬರೋ
ಓಕೆ
ಒಂದು ಆರು ಎಣ್ಮರಿ ಹೋಯ್ತೆ.
ನೋಡ್ರಿ, ಈ ಮರಿ ಚೆನ್ನಾಗೈತೆ ನೋಡ್ರಿ. ವೈಟ್ ಮರಿ ಒಳಗೆ ಕರಿ ಕೊಂಬಿಂದು ಕೊಂಬ್ ಗಿಮ್ ಭಾಳ ಚೆನ್ನಾಗಿದಾವು. ನಾನು ಏನು ಹೇಳೋದಿದ್ದು ನಿಮಗೆ ಅಂದ್ರೆ, ತಡ್ರಿ ಹೇಳ್ತೀನಿ ನಿಮಗೆ. ಹಾಂ, ಇಂಥವು ಜೋಳ ಮರಿ ತೊಂದ್ರೆ ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ ಬೀಳ್ತಾವು ಅಲ್ಲ. ಅಂಥವು ದೊಡ್ಡವು ಸ್ವಲ್ಪ ಸೊಂಟ ಕಡಿಮೆ ಇದ್ದಿದ್ದೆ ಅದೇ ಒಂದು ಒಂಬತ್ತುವರೆ ಹತ್ತಿಗೆ ಸಿಗ್ತಾವೆ. ಅದು ಸಾಕೋಕೆ ಇದು ಸಾಕೋಕೆ ಭಾಳ ಡಿಫ್ರೆನ್ಸ್ ಇದೆ. ಅದು ಸಾಕೋಕ್ಕಿಂತ ಇದು ಸಾಕ್ಬೋದು. ಯಾಕಂದ್ರೆ ಈಗ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ, ಈಗ ಯಜಮಾನ್ರು ಇದಾರೆ ಇಲ್ಲಿ, ಇವ್ರಿಗೆ ಪೈಲ್ವಾನ್ರು ಮಾಡ್ರಿ ಅಂದ್ರೆ ಇವ್ರು ಪೈಲ್ವಾನ್ರು ಆಗಲ್ಲ. ಈಗ ಹುಡುಗ ಇದ್ದಾನೆ ಯಾರು ಹುಡುಗ ಹುಡುಗ ಅವ್ನು ಹುಡುಗ ಅವ್ನಿಗೆ ಪೈಲ್ವಾನ್ ಮಾಡ್ರೆ ಅವ್ನು ಪೈಲ್ವಾನ್ ಆಗ್ತಾನೆ. ಹಂಗೆ ಅವು ಏಜ್ ಈ ಏಜಿಗೆ ಪೈಲ್ವಾನ್ರು ಆಗ್ತಾವೆ. ಸಾಕಿದ್ರೆ ಚೆನ್ನಾಗ್ತಾವೆ ಮರಿ. ಅವು ದೊಡ್ಡ ಮರಿ ಆಗ್ಲೇ ಕೆಟ್ಟಿರ್ತಾವಲ್ಲ, ಅವು ಸಾಕಿದ್ರೆ ಅದ್ರೊಳಗೆ ಗ್ರೋತ್ ಕಾಣಲ್ಲ. ಆಮೇಲೆ ಸೈಜ್ ಒಳಗೆ ಚೆನ್ನಾಗಿದೆ, ಸೈಜ್ ಒಳಗೆ ದೊಡ್ಡ ಸೈಜ್ ಅದಾವ ಮರಿ ನೋಡ್ರಿ, ಸೈಜ್ ಒಳಗೆ ದೊಡ್ಡ ಸೈಜ್ ಅವು. ಇವು ಸಣ್ಣ ಸೈಜ್. ಓಕೆ, ಇವೆಲ್ಲ ಆರೂವರೆ ಏಳು. ಸುಮ್ಮನೆ ವಿಡಿಯೋ ವಿಡಿಯೋ ನೋಡಿ ಸುಮ್ಮನೆ ಮೂ ವಿಡಿಯೋ ನೋಡಿ ಸು ಹೌದಾ ಮೂರುವರೆ ಅಂತಾರೆ, ಐದುವರೆ ವಿಡಿಯೋ ನೋಡಂಗೆ ಅಂತಾರೆ. ನಾನು ಹೇಳ್ತೀನಿ ನೋಡ್ರಿ, ಒಂದು ಐದು ಐದುವರೆ ಸಾವಿರ ರೂಪಾಯಿ. ಏ ಲೈವ್ ಇದೇನೆ ಲೈವ್ ಇದೆನಾ?
ಹೌದು, ಸಾರಿ.
Live sir, correct correct correct. ಈಗ ಆರೂವರೆಗೆ ಬಂದು ನೋಡ್ರಿ. ಅದೇ ಐದು ಐದುವರೆಗೆ ಬಂದ್ರೆ ಬಿಡ್ತಾರೆ ನೋಡ್ರಿ.
ಓಕೆ ಓಕೆ ಅಣ್ಣ, ಆರೂವರೆ ವ್ಯಾಪಾರ ಹೇಳ್ತಾವಣ, ಐದೂವರೆ ಬಂದು ಕೊಡ್ತಾವಣ.
ಐದು ಐದುವರೆಗೆ ಬಂದ್ರೆ ಬಿಡ್ತಾರೆ ನೋಡ್ರಿ.
ಈಗ ಐದೂವರೆ ಹೇಳಿದ್ರೆ ಅದು ಮೂರ್ ಸಾವಿರ ಕೇಳ್ತಾರ ಅದಕ್ಕೆ.
ಓಕೆ. ಇಬ್ರಾಹಿಂ ಭಾಯ್ ಅಸ್ಲಾಂ ವಲೈಕುಮ್, ವಾಲೇಕುಮ್ ಅಸ್ಲಾಂ. ಹಮೀದ್ ಭಾಯ್ ಅಸ್ಲಾಂ ವಲೈಕುಮ್, ವಾಲೇಕುಮ್ ಅಸ್ಲಾಂ. ಎಲ್ಲರಿಗೂ ಅಸ್ಲಾಂ ವಲೈಕುಮ್, ನಮಸ್ತೆ ಹೇಳ್ಬಿಟ್ಟೆ ನಾನು. ಅದ್ರ ಉತ್ತರ ನೀವೇ ಕೊಡ್ರಿ ಈಗ. ಆ ಕಡೆ ಮತ್ತೆ ಬೇರೆ ತೋರಿಸ್ತೀನಿ ತಡ್ರಿ. ಇಲ್ಲಿ ಹಾವೇರಿ ಒಳಗೆ ಏನಪ್ಪಾ ಅಂದ್ರೆ ಗಾಡಿ ಬಂದಿರ್ತಾವ, ಚೆನ್ನೈ ಗಾಡಿ ಬಂದಿರ್ತಾವ, ಬೆಂಗಳೂರು ಗಾಡಿ ಬಂದಿರ್ತಾವ, ಮಧುರೈ ಮೊದಲೇ ಬರೋವು, ಮಧುರೈ ಗಾಡಿ ಬರ್ತಿಲ್ಲ ಈಗ. ಮಧುರೈ ಗಾಡಿ ಎಲ್ಲ ಬರೋವು, ಅದನ್ನು ಬರ್ತಿಲ್ಲ. ಓಕೆ, ಮೇಕೆ ಇದಾವ ಇಲ್ಲಿ. ಟಿಫನ್ ಆಗಿಲ್ರಿ ಮಿಥುನ್. ಹಾ ಹ್ಮ್ ಎಲ್ಲ ಖಾಲಿ ಆಗ್ಯಾವ, ಎಲ್ಲ ಖಾಲಿ ಮಾಡ್ಕೊಂಡಿರಾಗ್ಲೇ ನೋಡ್ರಿ. ಹಳ್ಳಿ ಕಡೆ ಹೆಂಗಿದಾವ. ಮಳಿ ಬಂದಿತ್ತಂದ್ರೆ ಎಲ್ಲಾರು ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟಾರ. ಅಲ್ಲಿ ಒಳಗಿದ್ರಲ್ಲ, ಒಳಗಿಲ್ಲ ಈಗ. ಸತೀಶ ಹಲೋ ಬಾಯ್, ಹಲೋ, ಹೇಗಿದ್ದೀರಾ ಸತೀಶ್ ಅವರೇ? ಇಲ್ಲ ನೋಡ್ರಿ, ಎಲ್ಲ forty forty five K G live weight ಇದಾವ ನೋಡ್ರಿ. ಲೈವ್ ವೇಟ್ ಒಳಗೆ forty forty five K G live weight ಇದಾವ ಮರಿ. <laughs> ಬಂದ್ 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 ಇಲ್ಲೊಂದು ಒಳ್ಳೆ ಐತೆ ನೋಡ್ರಿ ಮರಿ.
ಕೊಟ್ಟು ಕಳ್ಸ, ಲಾಸ್ ಆಗಿಲ್ಲ ಅದು.
ಹಾ ಮರ ನೀನು ನಾನು ಎಷ್ಟು ಕೊಟ್ಟಂಗ ಆಯ್ತು ಇವತ್ತು ತೂಕ ಅದ್ರಾಗ.
ಕೊಡ್ಬಾರ್ದ ನೀವು. ಹೋದ್ರ ಲೆಕ್ಕ ಮಾಡೋದು ತೋರ ಹಿಂದೆ ಕಡೆ.
इब्राहिम भाई नाश्ता नहीं हुआ जी अभी, हैदराबाद को आएंगे बोल के नाश्ता करना हैदराबाद के लिए इब्राहिम भाई के पास.
ಕೊಟ್ಟು
ಬಿಗ್ ಸೈಜ್ ಮರಿ ಇಲ್ಲ ಅಣ್ಣ, ಬಿಗ್ ಸೈಜ್ ಮರಿ ಅಂತ ಯಾವ ಇಲ್ರಿ. ಒಂದ್ ಲೆಕ್ಕಕ್ಕೆ ಅದ ನೋಡ್ರಿ ಎಲ್ಲ. ಸಾಕಕ್ಕೆ ಈ ಮರಿ ಚೆನ್ನಾಗಿದೆ ನೋಡ್ರಿ ಇದು. ಸಾಕಕ್ಕೆ ಹೈಟ್ ಲೆಂತ್ ಒಳಗೆ ಭಾಳ ಚೆನ್ನಾಗಿದೆ. ಎಷ್ಟಣ್ಣ ರೇಟ್ ಇದೆ? ಹತ್ತೊಂಬತ್ತುವರೆ. ಭಾಳ ಚೆನ್ನಾಗಿದೆ ನೋಡ್ರಿ. ಫಾರ್ಟಿ ಫೈವ್ ಪ್ಲಸ್ ಇದೆ ನೋಡ್ರಿ ಲೈವ್ ವೇಟ್ ಇದು. ಜೋಡಿ ಮೂವತ್ತೆಂಟು ಸಾವಿರ ರೂಪಾಯಿ.
ಹಾ
ಆ, ಇಲ್ಲ ಐತೆ ನೋಡ್ರಿ ಭಾರಿ ಮರಿ ಕುರಿ ಅಣ್ಣ, ಮರಿ ಕುರಿ ರೇಟ್ ಎಷ್ಟು ರೀ?
ಮರಿಕುರಿ. ಮೂವತ್ತೆರಡು ಹೇಳಿ.
ಮೂವತ್ತೆರಡು ಮೂವತ್ತೆರಡು ಚೆನ್ನಾಗಿದೆ ನೋಡ್ರಿ. ಅದಂತ ಮೇ ತರ್ಟಿ ಟೂ ತೌಸಂಡ್ ಬರ್ತಾರೆ ಇದು. ಜಗದೀಶ್ ಅಣ್ಣ ತಡ್ರಿ ತಡ್ರಿ, ಅವ್ರು ಎಳ್ಯಾಕತ್ತಾರ. ಲೈವ್ ಇದೀನಿ ನಾನು, ಲೈವ್ ಇದೀನಿ, ಅವ್ರು ಎಳ್ಯಾಕತ್ತಾರ ತಡ್ರಿ. ಹೋಗ್ಬಿಡ್ಲಿ ಅದು ಕುರಿ ಹೋಗ್ಬಿಡ್ಲಿ. ಹ್ಞೂ ಮರಿ ಕುರಿ ಕೊಂಬ್ ಗಿಮ್ ಭಾಳ ಚೆನ್ನಾಗಿ ನೋಡ್ರಿ. ಎಲ್ಲರೂ ಆಡ ಆಡ್ಸಿ ಆಡ್ಸಿರಣ್ಣ ಇದು ಮನೆ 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 ಮುಂದೆ ಚೆಕ್ ಮಾಡಿರ? ಚೆಕ್ ಮಾಡ್ರ ಅಂತ ಚೆನ್ನಾಗಿತ್ತು ಮರಿ. ಕೊಂಬ್ ಗಡ್ಡಿ ಭಾಳ ಚೆನ್ನಾಗಿದೆ ನೋಡ್ರಿ. ಮೂವತ್ತೆರಡು ಸಾವಿರ ಮರಿ ಕುರಿ. ವ್ಯಾಪಾರ ಇಲ್ಲ ನಿಮ್ದೇನಿಲ್ಲ,
ನಮ್ದು ಏನಿಲ್ರಿ ಸರ್.
ನಿಮ್ದು ಏನಿಲ್ಲ. ಜುಬೇರ್ ಹಜರತ್ ಬಾಯ್ ಮಾಶಾಲ್ಲ. ಇದೊಂದು ಭಾರಿ ಚೆನ್ನಾಗಿದೆ ನೋಡ್ರಿ. ಇದು ಎಷ್ಟು ಅಣ್ಣ ಇದು? ಭಾರಿ ಚೆನ್ನಾಗಿದೆ. ಇವು ಎಳ್ಕೊಂಡ್ ಹೋಗೋದೇ ತೋರ್ಸಂಗಿಲ್ಲ ಇವೆಲ್ಲ. ಹ್ಮ್
ಅದು ನಮ್ದ ನೋಡಿ.
ಅಣ್ಣ ನೀವು ಯಾಕೆ ಮರಿ ಹಲ್ಲು ತೋರ್ಸೋ ಬಿಡ ಬಿಡಲ್ಲ? ಅಲ್ಲಿ ಮಿಥುನ್ ಅಲ್ಲಿ ತೋರಿಸ್ಬಾರ್ದ್ರಿ, ಯೂಟ್ಯೂಬ್ ಗೈಡ್ಲೈನ್ಸ್ ಒಳಗೆ. ಇಲ್ಲಿ ಲೈವ್ನು ಬರಂಗಿಲ್ಲ, ಲೈವ್ ಬಂದು ಹಿಂಗೆ ನಾನು ನಿಮಗೆ ತೋರ್ಸಂಗಿಲ್ಲ, ಹಂಗೆ ಪ್ರಾಬ್ಲಮ್ ಇದಾವೆ. ಏನಪ್ಪ ರಿಸ್ಕ್ ತಂದು ಮಾಡ್ತೀನಿ ಯಾಕೆ ಗೊತ್ತಾ? ಈ ಚಾನಲ್ ಹೋದ್ರು ನನಗೆ ಪ್ರಾಬ್ಲಮ್ ಇಲ್ಲ, ಯಾಕೆ ಗೊತ್ತಾ? ಚಾನಲ್ ಹೋದ್ರು ಮತ್ತೆ ನಾನು ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಅಂತ ಗೊತ್ತೈತೆ ನನಗೆ. ಚಾನಲ್ ಮಾಡಿದ್ರೆ ಮತ್ತೆ ನನ್ನ ಧ್ವನಿ ಕೇಳಿ ಅಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂತಾರ ಅಂತ ಇದೈತಿ ನೋಡಿ. ಹಿಂಗೆ ಎಳ್ದಾಡೋದು, ಒಡೆಯೋದು, ಹತ್ತೋದು ಎಲ್ಲ ಮಾಡಂಗಿಲ್ಲ ಯೂಟ್ಯೂಬ್ ಒಳಗೆ, ಯೂಟ್ಯೂಬ್ ಗೈಡ್ಲೈನ್ಸಿಂದ. ಈ ಮರಿ ಭಾಳ ಚೆನ್ನಾಗಿದೆ ನೋಡಿ. ಎರಡಲ್ಲ ಅಣ್ಣ?
ಎರಡಲ್ರಿ, ಎರಡು ನಾಲ್ಕಲ್ಲಿ ಕೆಡೈತಿ.
ನಾಲ್ಕಲ್ಲಿ ಕಡಿತೈತಿ. ಏನು ರೇಟ್ ರೀ ಇದು?
ಮೂವತ್ತೆರಡು ಹೇಳಿ ಅಣ್ಣ.
ಮೂವತ್ತೆರಡು. ಭಾರಿ ಚೆನ್ನಾಗೈತಲ್ರಿ ಇದು, ಭಾರಿ ಸಲ ಐತೆ ನೋಡಿ, ಭಾರಿ ಚೆನ್ನಾಗೈತೆ.
ಮೂವತ್ತೆರಡು ಹೇಳಿ.
ಸಾಕರಿಗೆ ಭಾರಿ ಚೆನ್ನಾಗೈತೆ. ಮುಂದಿನ ವರ್ಷ ಸಾಕಕ್ಕೆ ಈಗ ಯಾರ ಬಕ್ರಿ ಗಿರಿ ತಗೊಂಡು ಮುಂದಿನ ವರ್ಷ ಸಾಕರಿಗೆ ಭಾಳ ಚೆನ್ನಾಗೈತೆ ನೋಡ್ರಿ ಇದು. ಓಕೆ, ಭಾಳ ಚೆನ್ನಾಗೈತೆ. ಅದು ನಿಮ್ದನ?
ಅದ ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲ. ಅದು ಎಷ್ಟು ಅಣ್ಣ ಅದು?
ನಮ್ದಣ್ಣ.
ಹಾಂ, ಅದೆಷ್ಟು ರೀ?
ಮೂವತ್ತೈದು ಹೇಳಿ ಅಣ್ಣ.
ಮೂವತ್ತೈದು.
ಮೂವತ್ತೈದು ಅದು ನಾಲ್ಕಲ್ಲ ಅಣ್ಣ.
ಮೂವತ್ತೈದು ನಾಲ್ಕಲ್ಲ. ನಿಮ್ದು ಯಾವ ಊರಣ್ಣ ನಿಮ್ದು?
ಇದು ಒಂದಣ್ಣ, ಅವು ಎರಡು.
ಅಲ್ಲ, ಊರು ಯಾವ್ದು ನಿಮ್ದು?
ರಾಣೆ ಬಂದೋಣ.
ರಾಣಿಬೆನ್ನೂರಲ್ಲ?
ಮರಿಪುರಿ ಸರ್ ಅದು.
ಹಾಂ, ಮರಿಗುರಿ ಚೆನ್ನಾಗೈತೆ.
ಮರಿಪುರಿ.
ಅದೇ ನೋಡ್ದೆ ನಾ, ಮರಿಗುರಿ ಭಾಳ ಚೆನ್ನಾಗೈತಿ. ಇದು ಒಂದು ನಾಲ್ಕಲ್ಲಿ ಭಾರಿ ಚೆನ್ನಾಗಿ ನೋಡ್ರಿ. ನೀವು ಕಮೆಂಟ್ ಮಾಡ್ರಿ ನಿಮಗೆ ಯಾವ್ದಾವ್ದು ಇಷ್ಟ ಆಗಿದೆ. ಒಂದನೇ ನಾಲ್ಕನೇ ನಾಲ್ಕಲ್ಲ, ಇದು ಫ್ರೆಶ್ ನಾಲ್ಕಲ್ಲ, ಏನು ಮರಿಗುರಿ, ನಿಮಗೆ ಮೂರು ಮರಿ ಒಳಗೆ ಯಾವ್ದು ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡ್ರಿ. ನನಗೆ ಇದು ಇಷ್ಟ ಆಗೈತೆ ನನಗೆ. ಓಕೆ, ಮತ್ತು ಮರಿ ಮರಿಗುರಿನೂ ಭಾಳ ಚೆನ್ನಾಗೈತೆ. Nature lover Karnataka ಅದೊಂದು ಭಾಳ ಚೆನ್ನಾಗಿ ಕಾಣ್ತಾನೆ ನೀವು. Nature nature lover Karnataka ಅಂತ ಹೊಡೀರಿ. ಮಿಥುನ್ ಓಕೆ ಅಣ್ಣ, ಗೊತ್ತಿದ್ದಿಲ್ಲ. ಓಕೆ, ಪರವಾಗಿಲ್ಲ, ಗೊತ್ತಿಲ್ಲ ಅಂದ್ರೆ ಕೇಳ್ರಿ, ಹೇಳ್ತೀನಿ, ಹಂಗೇನಿಲ್ಲ. ಆಮೇಲೆ super bro Akash, thank you. Usman bye, ಅಸ್ಲಾಂ ವಲೈಕುಮ್. ವಾಲೇಕುಮ್ ಅಸ್ಲಾಂ. Krishna Kitty, okay, good morning. ಸಾಕು ಮರಿ ತೋರಿಸಿ, ತೋರಿಸ್ತೀನಿ ಕೃಷ್ಣ ಅವ್ರು, ತೋರಿಸ್ತೀನಿ. ಹೇ ಅಣ್ಣ, ಗೋಟ್ಸ್ ಮಾರ್ಕೆಟ್, ಗೋಟ್ ಮಾರ್ಕೆಟ್ ಇಲ್ಲಿ ನೋಡ್ರಿ, ತೋರಿಸ್ತೀನಿ ಬರ್ರಿ ಈ ಕಡೆ ಬರ್ರಿ. ನಿಮಗೆ ನಾನು ಯಾಕೆ ಲೈವ್ ಬಂದಿನಿ ವಿಡಿಯೋ ಮಾಡೋಕ್ಕೆ ಯಾಕೆ ಇಂಟ್ರೆಸ್ಟ್ ಬರ್ತಿಲ್ಲ ಅಂದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ಏನೇನಿಲ್ಲ. ಇಲ್ಲ ನೀವು ನೋಡ್ತೀರಿ, ಇಲ್ಲಿ ಎಲ್ಲ ಫುಲ್ ಇರ್ತಾವೆ. ಓಕೆ, ಇಲ್ಲಿ ಎಲ್ಲ ಫುಲ್ ಇರ್ತಾವೆ, ಆ ಕಡೆ ಹೊರಗಿರ್ತಾವೆ, ಏನೇನಿಲ್ಲ ನೋಡ್ರಿ. ಮಳಿ ಫುಲ್ ಮಳಿ, ನಾನೇ ಫುಲ್ ಮಳೆ ಒಳಗೆ ನನ್ಕೊಂಬಂದ್ಬಿಟ್ಟೇನು. ಬೆಳಗ್ಗೆ ಬೆಳಗ್ಗೆ ಬರ್ಬೇಕಲ್ಲ, ಫುಲ್ ರಸ್ತೆ ಒಳಗೆಲ್ಲ. ನಾ ಬರೋದು ಬೈಕ್ ಒಳಗೆ ಬರ್ತೀನಾ, ಅದ್ರೊಳಗೆ ನೆನ್ಕೊಂಬಂದಿನ. ಅದ್ರೊಳಗೆ ಅದಕ್ಕೆ ಲೈವ್ ಯಾಕೆ ಬಂದಿನ ಅಂದ್ರೆ, ನೀವು ನೋಡ್ಲಿ ಅಂತ, ಏನೇನು ಬಂದೈತಿ ಏನೇನಿಲ್ಲ ಅಂತ ಡೈರೆಕ್ಟ್ ನೋಡ್ಬಿಡ್ಲಿ ಅಂತ. ಇವತ್ತು ಇವು ಯೂಟ್ಯೂಬ್ ಲೈವ್ ಮಾಡೋದೇ ಸ್ವಲ್ಪ ಕಷ್ಟ. ಮೊಹಮ್ಮದ್ ಉಸ್ಮಾನ್, ಕೋನ್ಸಾ ಬಜಾರ್, ಹಾವೇರಿ, ಹಾವೇರಿ ಮಾರ್ಕೆಟ್ ಇದೆ. ಹಾವೇರಿ ಮಾರ್ಕೆಟ್ ಪ್ರತಿ ಗುರುವಾರ ಬೆಳಗ್ಗೆ ಇರ್ತದೆ ನೋಡಿ, ಪ್ರತಿ ಗುರುವಾರ ಬೆಳಗ್ಗೆ. ಆ ಕಡೆ ಒಂದು ಸ್ವಲ್ಪ ಮಳೆ ಇದಾವು. ಓಕೆ, ತೋರಿಸ್ತೀನಿ ಬರ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಮಳೆ ಬಂದು ಹೆಂಗ್ ಚಾಪಾಟಿ ಆಗೈತೆ ಹೌದಾ ಕೆಸರೊಳಗೆ. ಇಲ್ಲಿ ನೋಡ್ರಿ ಚಾಪಾಟಿ ತೋರಿಸ್ತೀನಿ ತಡ್ರಿ. ಆ ಕಡೆ ಸ್ವಲ್ಪ ಮರಿ ಬಂದವು. ಲೈವ್ ಒಳಗೆ ನೋಡ್ರಿ ಇವತ್ತು.
ಕಟಿಂಗ್ ಪರ್ಪಸ್ ನೋಡ್ರಿ, ಕಟಿಂಗ್ ಪರ್ಪಸ್ ಐತೆ ನೋಡ್ರಿ ಎಲ್ಲ. ಹಾ ಇಲ್ಲ, ಅವು ಮ- ಚೆನ್ನಾಗಿ ಮರಿ ಹಾಕದಿದ್ದು ಅಣ್ಣ, ಚೆನ್ನಾಗಿ ಮರಿ ಹಾಕದಿತ್ತು ಅದಕ್ಕೆ.
ಯಾರು ಜಲ್ದಿ ಬರ್ರಿ,
ಹ್ಮ್ <laughs> ಒಂದ್ ತಗೊಂಡ್ರೆ ಒಂದ್ ಫ್ರೀ ಅಂತೆ.
ಇವತ್ ಮರಿ ಎಲ್ಲ ಪರಿಲ್ಲ ಹಾವೇರಿ ಸಂತ್ಯಾಗ ತಗೊಂಡ್ ಬರ್ರಿಪ್ಪ.
ಒಂದು ತಾಸು ಒಳಗೆ ಬಂದ್ರೆ ಒಂದಕ್ಕೆ ತಗೊಂಡ್ರೆ ಒಂದ್ ಫ್ರೀ.
ಒಂದ್ ತಗೊಂಡ್ ಫ್ರೀ ಇವತ್ತ ಹಾವೇರಿ ಸಂತ್ಯಾಗ.
ಹಾವೇರಿ ಸಂತಿಗೆ ಬಂದ್ರೆ ಫ್ರೀ ಅಂತ ನೋಡ್ರಿ ಇಲ್ಲಿ.
ಒಂದ್ ತಗೊಂಡ್ ಫ್ರೀ.
ಒಂದ್ ತಗೊಂಡ್ರೆ ಒಂದ್ ಫ್ರೀ.
ಮಾಲೆಲ್ಲ ದೊಡ್ಡ ಬರ್ರಿ ಇವತ್ತು.
ಮಾಲ್ ಇಲ್ಲ, ಕರೆಕ್ಟ್ ಮಾಲ್ ಇಲ್ಲ. ಮೊಹಮ್ಮದ್ ಉಸ್ಮಾನ್ ಫುಲ್ ಚಪಾಟಿ, ಫುಲ್ ಚಪಾಟಿನೇ ಆಗೈತ್ರಿ. ಇದು ಭಾರಿ ಐತಲ್ಲ, ಐವತ್ತೈದು ಸಾವಿರ ಭಾರಿ ಐತಲ್ಲ, ದೊಡ್ಡ ಸೈಜ್. ಎಷ್ಟಲ್ಲಿದೆ? ಹಾಕಲ್ಲ ಎರಡಲ್ಲಿ ಬಿಡ್ರಿ ಬಿಡ್ರಿ, ಅಲ್ಲಿ ತೋರ್ಸ್ಬಿಡ್ರಿ, ಅಲ್ಲಿ ತೋರ್ಸ್ಬಿಡ್ರಿ, ಅಲ್ಲಿ ತೋರ್ಸ್ಬಿಡ್ರಿ. ನಾ ಎರಡಲ್ಲೂ ಭಾರಿ ಚೆನ್ನಾಗಿದೆ. ಹ್ಮ್ ಭಾರಿ ಚೆನ್ನಾಗಿದೆ ನೋಡ್ರಿ.
ಒಂದು ಶಿಷ್ಯ ಮಾಡ್ತೇವ್ರಿ.
ಲೈವ್ ಲೈವ್ ಇದೇನೆ ಇವೆಲ್ಲ. ಕೊಯಾವ್ ನೋಡ್ರಿ ಎಲ್ಲ ಕಯ. ಏನ್ ಹೆಸರು ನಿಂದ? ಹಾ, ರೇವಣ ಸಿದ್ದೆ. ಚಟ್ನಿ ಚಟ್ನಿ ಅಂತಲ್ಲ, ಪ್ಲಾಸ್ಟಿಕ್ ಚಟ್ನಿ, ಚಟ್ನಿ ಪ್ಲಾಸ್ಟಿಕ್ ಹಾಕೊಂಡ್ ತಿಂತಿ ಏನಂತ? ಚಟ್ನಿ ಅಂದ್ರೆ ಮುಖ ನೋಡೋದಾರ ಅವ್ರು.
ಕೊಡುವಾಗ ರೊಕ್ಕ ಕೊಡ್ರಿ.
ಕಾಳಿಂಗ ಬಾಯ್, ಟಿಫನ್ ಮಾಡಿ ಟೈಮ್ ಆಗಿದೆ, ಮಾಡನ್ರಿ. ಮೊದಲೇ ವಿಡಿಯೋ ನಿಮ್ಗೆ ತೋರಿಸ್ಬಿಡ್ತೀನಿ, ಆಮೇಲೆ ಹೋಗಿ ಮಾಡ್ತೀನಿ. ಫಸ್ಟ್ ಏನಪ್ಪಾ ಅಂದ್ರೆ ಚೆನ್ನೈ ಗಾಡಿಗೆ ಮಾಲ್ ಹಾಕೋದಿತ್ತು. ಓಕೆ, ಒಂದು ಹತ್ತು ಮರಿ ಹಾಕೋದಿದ್ದು, ಹತ್ತು ಹಾಕಿ ಬಂದೆ. ಆಮೇಲೆ ನಿಮಗೆ ಡೈರೆಕ್ಟ್ ವಿಡಿಯೋ ಲೈವ್ ಮಾಡಿ ತೋರ್ಸಾದೀನಿ. ಈಗ ಹೋಗಿ ಟಿಫನ್ ಮಾಡೋದು. ಅಣ್ಣ ಏನು ರೇಟ್ ಇದಾವ ಅಣ್ಣ? ಹದಿನಾಲ್ಕು ಹದಿನೈದು ಸಾವಿರ ರೂಪಾಯಿ ಇದಾವ ನೋಡಿ. ಎಲ್ಲ ಕೊಂಬ್ಕಿತ್ತಾವ. ಇದು ಕಡ್ಲ ಚೆನ್ನಾಗಿದೆ ನೋಡ್ರಿ, ಕಡ್ಲ ಭಾಳ ಚೆನ್ನಾಗಿದೆ. ಹದಿನಾಲ್ಕು ಹದಿನೈದು ಸಾವಿರ ರೂಪಾಯಿ. ಆ ಕಡೆ ಒಂದು ಸ್ವಲ್ಪ ಇದಾವು. Master mechanic say price price ಹೇಳೋದಿನಲ್ರಿ, ಹಿಂಗೆ ಕನ್ನಡ ಹಿಂದಿ ಒಳಗೂ ಹೇಳ್ತೀನಿ ತಗೊಳ್ರಿ, ನಿಮಗೆ ಹೇಳ್ತೀನಿ. ಎಷ್ಟು ರೀ ರೇಟ್?
ಇಪ್ಪತ್ತೊಂದು.
ಇಪ್ಪತ್ತೊಂದು, ಟ್ವೆಂಟಿ ಒನ್ ತೌಸಂಡ್ ಬರ್ತಾರೆ ಇದಕ್ಕೂ. ಇಲ್ಲಿ ಜೋಳ ಮರಿ ಇದಾವೆ ತಗೊಳ್ರಿ, ಇಲ್ಲಿ ಜೋಳ ಮರಿ ತೋರಿಸ್ತೀನಿ ನೋಡಿ.
ಎಂಟ್ರೊಳಗೆ ವ್ಯಾಪಾರ ಐತೆ.
ಜಯ ಶೀಲಾ ಗೌಡ ಹಾಯ್, ಹಲೋ, ಹೇಗಿದ್ದೀರಾ?
ಏ ಕೊಡ್ತೀವಲ್ಲ. ಏ ಸಾಹೇಬ್ರ, ಸಾಹೇಬ್ರ ನಮ್ಮ ಕ್ಯಾಮ್ರಾ ಹಿಡ್ರಿ.
ಹಾಂ, ಫುಲ್ ವ್ಯಾಪಾರ ಇವತ್ತು ನಿಮ್ಮದು. ತಡ್ರಿ, ಇಲ್ಲಿ ಗೌಡ್ರು ಇದು ಮಾಡ, ಇದು ಸ್ವಾಮಿಯಾರು ಇದು ಮಾಡತ್ತಾರ ಇವತ್ತು. ಫುಲ್ ಎಲ್ಲ ಖಾಲಿ ಆಗ್ತೈತಿ ಪೇಟೆ ಒಳಗೆ.
ಸ್ವಾಮಿಯರ್ ಕೈ
ಆಶೀರ್ವಾದ ಮಾಡತ್ತ ತಡ್ರಿ ಪಾಪ.
ಏ ಬಗಪ್ಪ ಕ್ಯಾಮ್ರಾ ಹೇಳ್ತಾರ ಬಾ ಅವ್ರು.
ಇವು
ಈಗ
ಇವು ಚೆನ್ನಾಗಿದೆ ನೋಡ್ರಿ. ಏನು ರೇಟ್ ಅಣ್ಣ ಎಲ್ಲ? ರೇಟ್ ಎಷ್ಟು ರೀ?
ಹೇಳ ಅದಕ್ಕೇನ
ರೇಟ್ ಎಷ್ಟು? ಹನ್ನೆರಡುವರೆ ಹೇಳತ್ತೀರ ಅಣ್ಣ.
ಬರ್ರಿ.
ಹನ್ನೆ ಹನ್ನೆರಡುವರೆ ಹೇಳತ್ತೀರ. ಎಷ್ಟಿಗೆ ಕೊಡಿಸ್ಬೋದು ಅಣ್ಣ ನೀವು?
ನಾವು ಒಂದ್ ಒಂಬತ್ತು ಸಾವಿರ ಕೇಳ್ತೇವ್ರಿ.
ಒಂಬತ್ತು ಸಾವಿರ ಕೇಳತ್ತೀರ.
ಹ್ಞೂ ರೀ.
ಓಕೆ, ಒಂದು ಹತ್ತು ಒಳಗೆ ಹಾಕಿದ್ ನೋಡ್ರಿ. ಒಂದು ಹತ್ತು ಹತ್ತು ಸಾವಿರ ಒಂದು ಕೊಡ್ತಾರ ಅಣ್ಣ ಅವ್ರು? ಅಣ್ಣ ಹತ್ತು ಹತ್ತು ಸಾವಿರ ಒಂದು ಬಿಡ್ತೀರಾ ಅಣ್ಣ? ಬಿಡ್ ಬಿಡ್ತಾರ ನೋಡ್ರಿ, ಹತ್ತು ಸಾವಿರ ರೂಪಾಯಿ. ಹನ್ನೆರಡುವರೆ ಹೇಳತ್ತಾರೆ. ಓಕೆ, ಒಂದು ಹತ್ತು ಹತ್ತು ಸಾವಿರ ರೂಪಾಯಿಂದ ಬಿಡ್ತಾರೆ.
ಬರ್ರಿ ಆ ಕಡೆ ತೋರಿಸ್ತೀನಿ ಬರ್ರಿ. ಹಿಂಗೆ ಕೆಸರಿದ್ರೇನು ವಿಡಿಯೋ ಮಾಡಕ್ಕೆ ಇಂಟ್ರೆಸ್ಟ್ ಆಗಲ್ಲ, ಯಾಕಂದ್ರೆ ಮಳೆ ಬೀಳ್ತಿರ್ತಾ. ಅದಕ್ಕೆ ಲೈವ್ ಯಾಕೆ ಬಂದಿನ ಅಂದ್ರೆ ಡೈರೆಕ್ಟ್ ನೋಡ್ಕೊಂಬಿಡ್ರಿ. ಡೈರೆಕ್ಟ್ ನೋಡ್ಕೊಂಡು ಇವತ್ತು ವಿಡಿಯೋ ಮಾಡಲ್ಲ ಇವತ್ತು. ಏ ಎಷ್ಟು ಕೆರ ಕೆಸರು ಐತೆ ನೋಡ್ರಿ ಎಲ್ಲ. ಆ ಕಡೆ ಮರಿ ಇದಾವ ತೋರ್ಸೋಣ ಅಂದ್ರೆ. ಮತ್ತೆ ಏನ್ರಿ ಯಜಮಾನ್ರಿ ಆರಾಮಿದ್ರಿ?
ಹ್ಞೂ ರೀ, ಆರಾಮ.
ಒಂದಕ್ಕೊಂದು ಫ್ರೀ ಅಂದ್ರೆ ಇದು ಅದು ಒಂದ್ ಅಂದ್ರೆ ಇವ್ರು ಇವ್ರು ಫ್ರೀ. ಆಕ್ಚುಲಿ ಕುರಿ ಇಲ್ಲಲ್ಲ, ಎರಡನೇ ಕುರಿ ಇಲ್ಲಲ್ಲ ಇವ್ರ ಕಡೆ. ಒಂದಕ್ಕೊಂದು ಫ್ರೀ ಅಂತ ಹೇಳದಿದ್ರು ಅವ್ರು. ಛೇ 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 ಛೇ, ಭಾರಿ ಕೆಸರು ಜಿ. ಇಲ್ಲೊಂದು ಮರಿ ಭಾರಿ ಚೆನ್ನಾಗಿತ್ತು ಬರ್ರಿ. ಆಕ್ಚುಲಿ ಇವತ್ತು ಮರಿನೇ ಭಾಳ ಕಡಿಮೆ ಬಂದವು, ಮರಿ ಭಾಳ ಚೆನ್ನಾಗಿ ಬಂದಾವ. ಇಲ್ಲಿ ನೀಲ ನೋಡ್ರಿ ಭಾರಿ ಚೆನ್ನಾಗೈತಿ. ಏಕ್ ನೀಲ್ ಬಚ್ಚ ಅಚ್ಚ ಆಗೋ ದೋ ದಾತ್ ಮೇರಂಗ ಶಾಯದ್ ಎರಡಲ್ಲಿ ಇರ್ಬೋದು ನೋಡ್ರಿ. ಭಾಳ ಚೆನ್ನಾಗೈತೆ ಮರಿ. ನೀಲ ಐತಿ, ಕಿವಿ ಕಾಲು ಅದ್ರ ಇದು ಅಷ್ಟೇ ನೀಲ ಐತಿ ಬಾಲ. ವ್ಯಾಪಾರ ಮಾಡಿರ್ತಾವ ಅನ್ನೋದು. ಜಿ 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 ಹುಲಿ ಇದೊಂದು ಬಾರಿ ತಡಿ ತೋರಿಸ್ತೀನಿ ಅದನ್ನು. ಅಣ್ಣ ಬನ್ನಿ ಅಣ್ಣ, ಶಿವಮೊಗ್ಗಗೆ ಪಾರ್ಟಿ ಮಾಡೋಣ. ಹ್ಮ್ ನಮ್ದೇ ಪಾರ್ಟಿ ಆಯ್ತ್ರಿ ಇಲ್ಲಿ. ಡೈಲಿ ಡೈಲಿ ಒಂದ್ ದಿವಸ ಮಾರ್ಕೆಟ್ ಬಿಡಂಗಿಲ್ಲ ನಾನು. ಡೈಲಿ ಬರ್ಲೇಬೇಕು ನಾನು. ನಾನು ಏನ ಮಾರ್ತಿ ಇದ್ದಂಗೆ ಸೌಕಾರಲ್ಲ, ಆರಾಮ್ ದುಡ್ದಿಲ್ಲ ಅಂದ್ರೆ ಮನೆಯೊಳಗೆ ಕೂತ್ಕೊಂಡ್ರೆ ನಡೀತೈತೆ ಅಂದ್ರೆ ನಮ್ದು ಹಂಗೆ ನಡೆಯಲ್ಲ. ನಮ್ದು ನಡೆಯಲ್ಲ. ಡೈಲಿ ಬರ್ಬೇಕು, ದುಡಿಬೇಕು, ಏನಾರ ಮಾಡ್ಬೇಕು. ಯಾಕಂದ್ರೆ ನಾವು ಒಬ್ಬನೇ ಮಗ, ನಮ್ಮ ಮಗ ನಾನು ತಮ್ಮ ತಮ್ಮ ತಂದೆಗೆ ನಾನು. ಹಂಗಾಗಿ ಮೇಲಿದಾವ, ಅದಕ್ಕೆ ಜಾಸ್ತಿ ಬಂದಿಲ್ಲ. ಹೌದು, ಮಳೆ ಇದೆ, ಮಳೆ ಇದೆ, ಮಳೆ ಇದೆ. ಅಲ್ಲೋ ಮಾರುತಿ ಬೆಳಗ್ಗೆ ಫೋನ್ ಮಾಡಿ ರಿಸೀವ್ ಮಾಡಿಲ್ಲ ನೀನು.
ಫೋನ್ ಅಣ್ಣ ನೋಡಿಲ್ಲ ಅಣ್ಣ, ಫೋನ್ ಇವಾಗ ಓಪನ್ ನಾವು.
ಹ್ಞೂ ಯಾಕೆ ನಮ್ಮ ಫೋನ್ ಯಾಕೆ ನೋಡ್ತಿ ಹೇಳಿ ನೀನು? ಹಾಂ, ಬಕ್ರೀದೊಳಗೆ ಮಾಡಿದ್ರೆ ನಾನು ಎತ್ತಿದ್ದೆ ಅಣ್ಣ ಹೇಳೋಣ ಅಂತ. ಮಾರುತಿ ನಿಮ್ದ ಇದೆ. ಚರಣ್ ಎಂಟ್ ಎಂಟಲ್ಲಿಂದ ದೊಡ್ಡ ಸೈಜ್ ಮರಿ ತೋರಿಸಿ ಅಣ್ಣ. ಎಂಟಲ್ಲಿಂದ ಯಾವ ಬಂದಿಲ್ಲ, ಇದು ನಾಲ್ಕಲ್ಲಿ ಇರ್ಬೋದು. ಎಷ್ಟೇ ಎಷ್ಟಲ್ಲಿ ಅದೇ ನಾಲ್ಕಲ್ಲಿ ಇರ್ಬೋದು. ಇದು ಭಾರಿ ಚೆನ್ನಾಗಿದೆ, ಸೈಜ್ ಒಳಗೆ ಭಾಳ ಚೆನ್ನಾಗಿದೆ. ರೇಟ್ ನಿಮ್ದಾ?
ಕಾಕೊಳ್ಳಿ
ಕಾಕಳ ಬಿರಿಯಾನಿ ರೇಟ್
ಮೂವತ್ತಾರು ಹೇಳ್ತಣ್ಣ, ಇಪ್ಪತ್ತೆಂಟು ಬಂದು ಕೊಡ್ತಾನೆ.
ಮೂವತ್ತಾರು ಹೇಳದಾರ, ಇಪ್ಪತ್ತೆರಡು ಬಂದ್ರೆ ಬಿಡ್ತಾರಂತೆ. ಭಾಳ ಚೆನ್ನಾಗಿದೆ ನೋಡ್ರಿ ಮರಿ, ಭಾಳ ಚೆನ್ನಾಗಿದೆ. ನನಗೆ ನೀಲ ಭಾರಿ ಇಷ್ಟ ಆಯ್ತು ನೋಡ್ರಿ. ನೀಲ ಎರಡಲ್ಲಿ ಇರ್ಬೋದು ಇದು. ಒಂದು ವ್ಯಾಪಾರನ ಹೇಳ್ಬಿಡ್ತೀನಿ ನೋಡ್ರಿ. ವ್ಯಾಪಾರ ಹೇಳ್ತಾರೆ ಒಂದು ಹೆಚ್ಚು ಕಡಿಮೆ ಒಂದು ಮೂವತ್ತು ಮೂವತ್ತೆರಡು ಹೇಳ್ತಾರೆ. ಒಂದು ಇಪ್ಪತ್ತಾರು ಇಪ್ಪತ್ತೇಳು ಬಿಡ್ಬೋದು ನೋಡ್ರಿ. ಭಾಳ ಚೆನ್ನಾಗಿದೆ. ಒಂದು ಅಂದಾಜು ಹೇಳ್ತೇನೆ, ಅಷ್ಟಿಗೆ ಬಿಡ್ತಾರಂತಿಲ್ಲ. ಯಾಕೆ ಒಂದೊಂದ್ಸಲ ಕಡಿಮೆನೂ ಬಿಡ್ಬೋದು, ಇಲ್ಲಾಂದ್ರೆ ಹೆಚ್ಚಿಗೆನೂ ಬಿಡ್ಬೋದು. ಅವ್ರ ವ್ಯಾಪಾರ ಪಾಪ.
ಅಲ್ಲಲ್ಲ, ನೀ ಕೊಟ್ಟೆ ಮತ್ತೆ ಕೊಟ್ಟು ಅಲ್ಲಿ ಹೋಗಿ ಅವ್ರು ಕರಿಯಪ್ಪಂತ ಕರ್ಕೊಂಡ್ ಹೋದೆ ಅವನ್ನ. ಅಲ್ಲಿ ಕರ್ಕೊಂಡ್ ಹೋಗಿ ಮತ್ತೆ ರೊಕ್ಕ ಇಟ್ಕೆ ಬಂದೆ ಮತ್ತೆ.
ಏನ್ ಬೇಕಿದ್ದಾವ ಎಲ್ಲಪ್ಪ ಅದನ್ನ.
ಅದೊಂದು ಚೆನ್ನಾಗಿದೆ ನೋಡ್ರಿ. ಮಿಥುನ್ ಮತ್ತೆ ಡೈಲಿ ಕೆಲ್ಸ ಇದೇನಾ ಕೆಲಸ ನಿಮ್ಮದು? ಎಷ್ಟು ಇದೇ ಕೆಲಸ, ಡೈಲಿ ಇದೇ ಕೆಲಸ ನಂದು. ನೋಡ್ತಿಲ್ಲ ಡೈಲಿ ಮತ್ತೆ ವಿಡಿಯೋ ಮಾಡ್ತೀನಿ, ಡೈಲಿ ಮಾಲ್ ತೊಗೋಬೇಕು, ಡೈಲಿ ಮಾರ್ಬೇಕು, ಇನ್ಸ್ಟಾಗ್ರಾಮ್ ಒಳಗೆ ಹಾಕಿ ಮಾರ್ತೀನಿ.
ದೊಡ್ಡ ಕಾಲ್ ಕೊಡ್ರಿ ಅಮ್ಮಗ.
ಓಕೆ, ಅವಾಗ ಏನು ತೊಗೊಂಡಿನಿ ಅಷ್ಟೇ ಹಾಕಿ ಮಾರೋದು.
ಕರೀಲಿ ಎರಡು ಇವನ್ನ.
ಹ್ಞೂ ಮೊಹಮ್ಮದ್ ಉಸ್ಮಾನ್ ಆಟಾಡೋದು ಮರಿನಾ ಅಣ್ಣ ನೀಲ್ ಅದು? ಎಸ್ ಎಸ್ ಅದು ಆಡೋದೇ ಮರಿ. ಓಕೆ, ಆಡ ಮರಿನೇ ಅದು. ಆಮೇಲೆ ಮತ್ತೇನು ನೋಡ್ತೀರಾ? ಆ ಕಡೆ ಹೆಣ್ಗುರಿ ಇದಾವೆ, ಹೆಣ್ಗುರಿ ನೋಡ್ತೀರಾ? ಎಸ್ ನೋ ಅಂತ ಹೊಡೀರಿ. ನೋ ಅಂದರೆ ಬಿಡ್ತೀನಿ, ಇಲ್ಲಾಂದ್ರೆ ಎಸ್ ಅಂದ್ರೆ ತೋರಿಸ್ತೀನಿ. ಯಾರ ಫಾಸ್ಟ್ ಹೊಡೀರಿ ಪಟ್ ಅಂತ. ಆ ಕಡೆ ಫೀಮೇಲ್ಸ್ ಇದಾವೆ. ಶಾಂತಿ ಅರೋರಾ ಏನಿದು? ಮಲ್ಲಿಕ್ ಭಗವಾನ್, ಅಯ್ಯೂಬ್ ಖಾನ್ ಗುಡ್. ಜೈ ಮಳಿ ಶುರು ಆಯ್ತು ಮತ್ತೆ. ತಡ್ರಿ ಫೀಮೇಲ್ಸ್ ತೋರಿಸ್ತೀನಿ. ಮೇಕೆ ಎಲ್ಲಿದೆ ನೋಡ್ರಿ, ಮೇಕೆ ಯಾರು ಹೇಳಿದ್ರು? ಮೇಕೆ ಮಾರ್ಕೆಟ್ ಹೋಗಿ ಬರ್ತಾವೆ ಬೆಳಗ್ಗೆ ಬೆಳಗ್ಗೆ. ಅಂದ್ರೆ ಇವತ್ತು ಮಳೆ ಹಿಡ್ಕೊಂಡಿದ್ ನೋಡ್ರಿ, ಏನೇನು ಇಲ್ಲ, ಎಲ್ಲ ಕೆಸರಾಗಿ ಕೆಸರಾಗಿ ಏನೇನು ಬಂದಿಲ್ಲ ಇವತ್ತು. ಇಲ್ಲೊಂದು ಎರಡು ಮೇಕೆ ಹೋದವು ತಡ್ರಿ.
ನಾವಲ್ಲಿ ಹೊಂಟಿದ್ರಿ.
ಇಲ್ಲಿ ನೋಡ್ರಿ ಸಾಗರ್ ಅಣ್ಣ ಫೈಟರ್ ಮಾಡಿ ತೋರಿಸಿ ತೋರಿಸ್ತೀನಿ. ಉಸ್ಮಾನ್ ಹೈದರಾಬಾದ್ ಊಟ ಪಾರನ ಇಲ್ಲ. ಇಲ್ಲಿ ಮೇಕೆ ವ್ಯಾಪಾರ ಅದ ನೋಡ್ರಿ ಇಲ್ಲಿ. ಓಕೆ, ಈಗ ಬಸ್ಸು ನೋ ಅಂತ ಹೊಡೆದಾರೆ, ನಾಗರಾಜ್ ಎಸ್ ಅಂತ ಹೊಡೆದಾರೆ. ಈ ಇಬ್ರು ಎಸ್ ನೋ ಅಂದ್ರೆ ನಾನೇ ತೋರಿಸ್ಬಿಡ್ತೀನಿ. ಎಸ್ ನೋ ಅಂತ ಇಬ್ರು ಹೊಡೆದಾರೆ. ಓಕೆ, ತೋರ್ಸೇ ಬಿಡ ಅಂತ ಹೇಳ್ರಿ. ಮತ್ತೇನು ಇಲ್ಲೇ ಐತೆ ಅದು, ಅದನ್ನು ತೋರ್ಸೇ ಬಿಡೋಣ. ಹನುಮಂತ ಕುಂತ ನೋಡ್ರಿ ಇಲ್ಲಿ, ಹನುಮಂತ ಹನುಮಂತ ಇದೆ ನೋಡ್ರಿ. ಹನುಮಂತನು ವ್ಯಾಪಾರ ಇಲ್ಲ ಅಂತ ಹೇಳಿ ತಂಡ ಕೂತ್ಕೊಂಡ್ಬಿಡ ನೋಡ್ರಿ. ಫಾರ್ಮಿಗೆ ಐಟಮ್ ಏನು ಬೇಕು ಎಲ್ಲ ಫಾರ್ಮಿಂದ ಐಟಮ್ ಎಲ್ಲ ಸಿಗ್ತಾವ ನೋಡ್ರಿ ಹನುಮಂತ ಕಡೆ. ಹನುಮಂತನ ಭಾಳ ಸತಿ ವಿಡಿಯೋ ಮಾಡಿ ನಾನು. ಮೆಸ್ ಗಿಸ್ ಎಲ್ಲ ಫೀಮೇಲ್ಸ್ ಅದಾವ. ಫೀಮೇಲ್ಸ್ ನೋಡಿ ಇಲ್ಲೇ ನೋಡ್ರಿ, ಚೆನ್ನಗಡಿ ಇಲ್ಲೇ ಇದೆ. ಚೆನ್ನಗಡಿ ಚೆನ್ನಗಡಿ ಹಾಕಿದೆ. ಕುರಿ ನಮ್ಮವು ಎಲ್ಲಿದಾವ ಇದ್ರೊಳಗೆ ಒಳಗೆ ಹೋಗವು. ನಮ್ಮ ಕುರಿ ಇದ್ರೊಳಗೆ ಇರಾವು, ಒಳಗೆ ಹಾಕ್ಯಾರಾಗ್ಲೇ. ಇಲ್ಲಿ ಫೀಮೇಲ್ಸ್ ಅದಾವ ನೋಡ್ರಿ, ಫೀಮೇಲ್ಸ್ ಅದಾವ ನೋಡ್ರಿ ಇಲ್ಲಿ. ಇಷ್ಟೇ ಮಾರ್ಕೆಟ್, ಫೀಮೇಲ್ಸ್ ಎಷ್ಟೇ ಅದಾವು. फीडर प्राइस कितना है, फीडर प्राइस कितना आएगा तो डिपेंड कैसा क्वालिटी है उसके ऊपर है भाई वो। Ayub Khan when are coming to Bangalore? नहीं, अगले साल ईद में, अभी बीच में तो आने का नहीं है। एक किरू किर किरगावलो एक मार्केट है कवर करने का, आता हूँ मैं, देखेंगे कब आने का है, आता हूँ। ಕಿರ್ಗಾವ್ ಕಿರ್ಗಾವಲು ಒಂದು ಮಾರ್ಕೆಟ್ ಒಂದು ಮಾಡೋದೈತೆ ನೋಡೋಣ.
ಕಿರ್ಗಾಲು. ए फीडर का प्राइस कितना है हनुमंता? हनुमंता feeder feeder price live है, लाइव है, मैं उससे एक पूछ रहे फीडर प्राइस कितना? हम्म फीडर वो ये नॉर्मल साइज कितना रेट कितना हो?
ಚೌದಾ ಸौ.
ಚೌದಾ ಸौ. ಹದ್ ಹದಿನಾಲ್ಕು ನೂರು ಬರ್ತಿದೆ ಅಂತ ನೋಡ್ರಿ.
ಲಾಸ್ಟ್ ದೇನಾ
ಹದಿನಾಲ್ಕು ನೂರು ರೂಪಾಯಿ ಹೇಳತ್ತಾರ ಹನುಮಂತ. ಹದಿನಾಲ್ಕು ನೂರು ರೂಪಾಯಿ ಅಂತ ಹೇಳತ್ತಾರ ನೋಡ್ರಿ. ಹದಿನಾಲ್ಕು ನೂರು, ಹದಿನೆಂಟು ನೂರು, ಎರಡು ಸಾವಿರ, ಎರಡು ಸಾವಿರ ಇನ್ನೂರು, ಎರಡು ಸಾವಿರ ಐನೂರು ಮಟ ಇದಾವೆ. ಯಾಕಂದ್ರೆ ನಾನು ನೋಡಿಲ್ಲ, ಎರಡು ಸಾವಿರ ಐನೂರು ಮಟ ದೊಡ್ಡ ದೊಡ್ಡ ಅದಾವೆ. ಈ ಲೆಕ್ಕಕ್ಕೆ ರೇಟ್ ಅದಾವೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡತ್ರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಲೈಕ್ ಮಾಡ್ರಿ. ಇವತ್ತು ಭಾಳ ಹೇಳತ್ರ ನಿಮ್ಮ ಬೆಲೆ ಕೊಡ್ಬೇಕು ನೋಡ್ರಿ ಅವ್ರಿಗೆ. ಬೆಳಗಾಂ ಟ್ರಾನ್ಸ್ಪೋರ್ಟ್ ಹೋಗ, ಬೆಳಗಾಂ ಟ್ರಾನ್ಸ್ಪೋರ್ಟ್ ನೈಜಿ ಬೆಳಗಾಂ ಬೋಲೆ ಕಿತ್ತೂರು, ಕಿತ್ತೂರು ಬಜಾರ್ಗೂ ದಾಲ್ಕು ಭೇಜನಾ ಪಡ್ತಾ ಕಿತ್ತೂರು ಬಜಾರ್ಗೂ. ಯಾರು ನಮ್ಮ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡ್ರಿ, Nature lover Karnataka ಇನ್ಸ್ಟಾಗ್ರಾಮ್ ನೋಡಿರಿ. ಆಮೇಲೆ ಫೇಸ್ಬುಕ್ ಪೇಜ್ ಇದೆ ನಮ್ಮದು Nature lover Karnataka ದ, ಅದಕ್ಕೂ ಪೇಜಿಗೆ ಲೈಕ್ ಮಾಡ್ರಿ. ಓಕೆ, ಇವತ್ತಿನ ಮಾರ್ಕೆಟ್ ನೋಡ್ರಿ, ಮಳೆ ಬರೋದೈತಿ. ಓಕೆ, ಟಿಫನ್ ಅಂಗಡಿ ಬಂದು ಟಿಫನ್ ಮಾಡಿ ಮನೆ ಹೋಗೋಣ. Okay friends, thank you, bye bye. Stop ಆಗೋದು ಇಲ್ಲಿದೆ ಸ್ಟಾಪ್. ಮೈಸೂರು ಟ್ರಾನ್ಸ್ಪೋರ್ಟ್ ಹೈ, ಟ್ರಾನ್ಸ್ಪೋರ್ಟ್ high G Mysuru. ಅಕ್ಕ ಸ್ವಲ್ಪ ಸರಿ ರೀ.
ಇದ್ರ ಕೊಡ್ತಿದ್ ಬಿಡ ಅಣ್ಣ.